ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು 7ನೇ ಫೆಬ್ರವರಿ 2026ರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಮೊದಲಿಗೆ ಇಂದಿನ ಮುರಳಿಯ ಸಾರ. ಬಾಬಾ ಹೇಳ್ತಾರೆ, ಮಧುರ ಮಕ್ಕಳೇ, ಬುದ್ಧಿಯಲ್ಲಿ ಒಬ್ಬ ತಂದೆಯ ನೆನಪೇ ಸ್ಥಿರವಾಗಿರಲಿ, ಇದೂ ಸಹ ಅಹೋ ಸೌಭಾಗ್ಯವಾಗಿದೆ.
ಅಹೋ ಸೌಭಾಗ್ಯ! ಈ ಪದ ಕೇಳೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ?
ಹೌದು, ತುಂಬಾ ಮಧುರವಾಗಿದೆ.
ಆದರೆ ಇವತ್ತಿನ ಈ ಫಾಸ್ಟ್ ಜಗತ್ತಲ್ಲಿ, ಅಂದರೆ ನೂರಾರು ಯೋಚನೆಗಳು, ಜವಾಬ್ದಾರಿಗಳು ಮತ್ತೆ ಈ ಮೊಬೈಲ್ ನೋಟಿಫಿಕೇಶನ್ಗಳು, ಇದರ ಮಧ್ಯೆ ಬುದ್ಧಿಯನ್ನು ಒಂದೇ ಕಡೆ ಇಡೋದು, ಅದು ಸ್ಥಿರವಾಗಿಡೋದು ಸಾಧ್ಯನಾ?
ನಿಮ್ಮ ಪ್ರಶ್ನೆ ತುಂಬಾ ಸಹಜವಾದದ್ದು. ಇದು ಎಲ್ಲರ ಅನುಭವ.
ಹೌದು.
ಇದಕ್ಕೊಂದು ಸಣ್ಣ ಉದಾಹರಣೆ ನೋಡೋಣ. ನಮ್ಮ ಮನಸ್ಸಿದೆಯಲ್ಲ, ಅದೊಂದು ಕಂಪ್ಯೂಟರ್ ಇದ್ದ ಹಾಗೆ.
ಓ, ಸರಿ.
ಅದರಲ್ಲಿ ನಾವು ನೂರಾರು ಟ್ಯಾಬ್ಸ್ ಒಟ್ಟಿಗೆ ಓಪನ್ ಮಾಡಿದ್ರೆ ಏನಾಗುತ್ತೆ?
ಸ್ಲೋ ಆಗತ್ತೆ, ಹ್ಯಾಂಗ್ ಆಗತ್ತೆ, ಅದರ ಶಕ್ತಿ ಕಡಿಮೆ ಆಗತ್ತೆ.
ನಿಖರವಾಗಿ. ನಮ್ಮ ಬುದ್ಧಿಯ ಸ್ಥಿತಿಯೂ ಹಾಗೆಯೇ. ಲೌಕಿಕದ ನೂರಾರು ಯೋಚನೆಗಳ ಟ್ಯಾಬ್ಸ್ ಓಪನ್ ಆದಾಗ ನಮ್ಮ ಆತ್ಮಿಕ ಶಕ್ತಿ ಏನಾಗುತ್ತೆ?
ವ್ಯರ್ಥ ಆಗತ್ತೆ.
ಹೌದು. ಸೊ ಆ ಎಲ್ಲ ಟ್ಯಾಬ್ಸನ್ನ ಕ್ಲೋಸ್ ಮಾಡಿ ಒಂದೇ ಒಂದು, ಅಂದ್ರೆ ಪರಮಾತ್ಮನ ನೆನಪಿನ ಟ್ಯಾಬನ್ನ ಮಾತ್ರ ತೆರೆದಿಡುವುದೇ ಈ ಅಹೋ ಸೌಭಾಗ್ಯದ ಸ್ಥಿತಿ.
ವಾಹ್! ಆಗ ನಮ್ಮ ಎಲ್ಲ ಮಾನಸಿಕ ಶಕ್ತಿ ಒಂದೇ ಕಡೆ ಹರಿಯುತ್ತೆ.
ಹೌದು. ಆಗ ಒಳಗಡೆ ಒಂದು ಆಂತರಿಕ ಶಾಂತಿ, ಆನಂದ, ಶಕ್ತಿಯ ಅನುಭವ ಆಗುತ್ತೆ. ಆಗ ಹೊರಗಡೆ ಎಷ್ಟೇ ಬಿರುಗಾಳಿ ಇರ್ಲಿ, ನಮ್ಮೊಳಗಿನ ದೀಪ ಸ್ಥಿರವಾಗಿ ಉರಿಯುತ್ತಿರುತ್ತೆ.
ಆವಾಗ್ಲೇ ನಮ್ಮ ಹೃದಯದಿಂದ ವಾಹ್, ನನ್ನಂಥ ಸೌಭಾಗ್ಯಶಾಲಿ ಯಾರೂ ಇಲ್ಲ
ಅಂತ ಧ್ವನಿ ಬರೋದು.
ಅದೇ ನಿಜವಾದ ಪ್ರಾಪ್ತಿ. ದಿನದ ಮಧ್ಯೆ ಟ್ರಾಫಿಕ್ ಕಂಟ್ರೋಲ್ ಸಮಯದಲ್ಲಿ ಅಥವಾ ಸುಮ್ಮನೆ ಒಂದು ನಿಮಿಷ ಈ ಸ್ಥಿತಿಯನ್ನ ಅಭ್ಯಾಸ ಮಾಡಿದ್ರೆ ಈ ಸೌಭಾಗ್ಯ ನಮ್ಮ ಸಹಜ ಸಂಸ್ಕಾರ ಆಗತ್ತೆ.
ಖಂಡಿತ. ಈಗ ಮುರಳಿಯ ಪ್ರಶ್ನೋತ್ತರದ ಕಡೆಗೆ ಹೋಗೋಣ. ಬಾಬಾ ಕೇಳ್ತಾರೆ,
ಯಾವ ಮಕ್ಕಳಿಗೆ ಸರ್ವೀಸಿನ ಉತ್ಸಾಹವಿರೋದೋ ಅವರ ಚಿಹ್ನೆಗಳೇನು?
ಅವರು ಬಾಯಿಂದ ಜ್ಞಾನವನ್ನ ತಿಳಿಸದೇ ಇರಲು ಸಾಧ್ಯವಿಲ್ಲ. ಅವರು ಆತ್ಮಿಕ ಸೇವೆಯಲ್ಲಿ ತಮ್ಮ ಮೂಳೆ ಮೂಳೆಗಳನ್ನು ಸ್ವಾಹ ಮಾಡ್ತಾರೆ. ಅವರಿಗೆ ಆತ್ಮಿಕ ಜ್ಞಾನವನ್ನ ತಿಳಿಸೋದ್ರಲ್ಲಿ ಬಹಳ ಖುಷಿ ಇರ್ತದೆ, ಖುಷಿಯಲ್ಲಿಯೇ ನರ್ತಿಸ್ತಿರ್ತಾರೆ. ಅವರು ತಮಗಿಂತಲೂ ಹಿರಿಯರಿಗೆ ಬಹಳ ಗೌರವ ಕೊಡ್ತಾರೆ, ಅವರಿಂದ ಕಲಿಯುತ್ತಿರ್ತಾರೆ. ಸೇವೆಯ ಉತ್ಸಾಹದ ಬಗ್ಗೆ ಬಾಬಾ ಎಷ್ಟು ಸುಂದರವಾಗಿ ವಿವರಿಸಿದ್ದಾರೆ ಅಲ್ವಾ?
ಹೌದು, ಇದು ಯಾರೋ ಒತ್ತಾಯ ಮಾಡಿದ್ರೆ ಬರುವಂಥದಲ್ಲ.
ಖಂಡಿತ ಅಲ್ಲ. ಹೇಗೆ ಅಂದ್ರೆ, ಒಂದು ಹೂವು ಅರಳಿದಾಗ ಅದರ ಸುವಾಸನೆ ತಾನಾಗೆ ಹರಳುತ್ತಲ್ಲ, ಹಾಗೆ ಜ್ಞಾನದಿಂದ ನಮ್ಮ ಆತ್ಮ ಪೂರ್ತಿಯಾಗಿ ತುಂಬಿದಾಗ ಆ ಜ್ಞಾನವನ್ನ ಹಂಚ್ಕೊಳ್ಳೋ ಬಯಕೆ ಸಹಜವಾಗಿ ಬರುತ್ತೆ.
ಹ್ಮ್ ಹ್ಮ್ ಆ ಜ್ಞಾನ ಸಿಕ್ಕಿದ ಖುಷಿಯೇ ನಮ್ಮನ್ನ ಸೇವೆ ಮಾಡೋಕೆ ಪ್ರೇರೇಪಿಸುತ್ತೆ.
ಹೌದು.
ಇಲ್ಲಿ ಮೂಳೆ ಮೂಳೆಗಳನ್ನು ಸ್ವಾಹ ಮಾಡ್ತಾರೆ ಅನ್ನೋ ಮಾತು ಸ್ವಲ್ಪ ಗಂಭೀರವಾಗಿ ಕೇಳಿಸುತ್ತೆ.
ಇದರ ಆಳವಾದ ಅರ್ಥ ಏನು? ದಧೀಚಿ ಋಷಿಯ ಕಥೆ ನೆನಪಿದೆ ನಮ್ಗೆ.
ಅವರು ಬೆನ್ನುಮೂಳೆಯನ್ನೇ ತ್ಯಾಗ ಮಾಡಿದ್ರು.
ಹೌದು, ಆದರೆ ಇಲ್ಲಿ ಬಾಬಾ ನಮ್ಮಿಂದ ಅಂಥ ತ್ಯಾಗನ ನಿರೀಕ್ಷೆ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ಬಾಬಾ ಇಲ್ಲಿ ಶಾರೀರಿಕ ತ್ಯಾಗದ ಬಗ್ಗೆ ಮಾತಾಡ್ತಿಲ್ಲ. ಮೂಳೆ ಮೂಳೆಗಳನ್ನ ಸ್ವಾಹ ಮಾಡೋದು ಅಂದ್ರೆ ನಮ್ಮ ಅಸ್ತಿತ್ವದ ಪ್ರತಿಯೊಂದು ಅಂಶವನ್ನು ಈಶ್ವರೀಯ ಸೇವೆಗಾಗಿ ಸಮರ್ಪಿಸೋದು.
ಅಂದ್ರೆ ನಮ್ಮ ಸಮಯ, ಶಕ್ತಿ.
ಸಮಯ, ಶಕ್ತಿ, ಹಣ ಮತ್ತೆ ಎಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಸಂಕಲ್ಪ ಶಕ್ತಿ.
ಓ.
ನಮ್ಮ ಪ್ರತಿಯೊಂದು ಯೋಚನೆ ವಿಶ್ವ ಕಲ್ಯಾಣಕ್ಕಾಗಿ ಇರಬೇಕು. ಪ್ರತಿಯೊಂದು ಮಾತು ಬೇರೆಯವರಿಗೆ ಶಕ್ತಿ ತುಂಬಬೇಕು. ಪ್ರತಿಯೊಂದು ಕರ್ಮ ಬಾಬಾರನ್ನ ಪ್ರತ್ಯಕ್ಷಪಡಿಸ್ಬೇಕು.
ಇದೇ ನಿಜವಾದ ಸಮರ್ಪಣೆ.
ಹೌದು.
ಮತ್ತು ಈ ಸಮರ್ಪಣೆಯಲ್ಲಿ ಒಂದು ಅಲೌಕಿಕ ಖುಷಿ ಇದೆ ಅಂತ ಬಾಬಾ ಹೇಳ್ತಾರೆ. ಲೌಕಿಕದಲ್ಲಿ ಸಹಾಯ ಮಾಡಿದ್ರೆ ಒಂದು ತೃಪ್ತಿ ಸಿಗುತ್ತೆ. ಆದರೆ ಒಬ್ಬ ಆತ್ಮಕ್ಕೆ ಅವರ ನಿಜವಾದ ತಂದೆಯ ಪರಿಚಯ ಮಾಡಿಸಿದಾಗ
ಆ ಆನಂದ ಇದೆಯಲ್ಲ, ಅದು ವರ್ಣನಾತೀತ.
ನಿಜ, ಆ ಖುಷಿಯಲ್ಲೇ ಆತ್ಮ ನರ್ತಿಸುತ್ತೆ. ಅದರ ಜೊತೆಗೆ ಸೇವೆಯಲ್ಲಿ ನಮ್ರತೆಯ ಮಹತ್ವವನ್ನು ಬಾಬಾ ತಿಳಿಸಿದ್ದಾರೆ. ನನಗೆಲ್ಲ ಗೊತ್ತು ಅನ್ನೋ ಭಾವನೆ ಬಂದ್ರೆ
ನಮ್ಮ ಕಲಿಕೆ ನಿಂತೋಗುತ್ತೆ.
ಹೌದು, ಹಿರಿಯರ ಅನುಭವಕ್ಕೆ ಗೌರವ ಕೊಟ್ಟು ಅವರಿಂದ ಕಲಿತಾ ಹೋದ್ರೆ ನಮ್ಮ ಸೇವೆ ಇನ್ನೂ ಪರಿಣಾಮಕಾರಿಯಾಗುತ್ತೆ.
ಖಂಡಿತ. ಈಗ ಮುರಳಿಯ ಮುಖ್ಯ ಅಂಶಗಳ ಆಳವಾದ ಮಂಥನ ಶುರು ಮಾಡೋಣ.
ಸರಿ.
ಮೊದಲನೇ ಅಂಶ, ಈಶ್ವರನೊಂದಿಗೆ ನಮ್ಮ ನಿಶ್ಚಿತಾರ್ಥ. ಲೌಕಿಕದಲ್ಲಿ ನಿಶ್ಚಿತಾರ್ಥ ಅಂದ್ರೆ?
ಎರಡು ಕುಟುಂಬಗಳು ಸೇರ್ತವೆ, ವಚನಗಳನ್ನ ಕೊಡ್ತಾರೆ.
ಹೌದು.
ಆದರೆ ಆ ವಚನಗಳು ಕೆಲವೊಮ್ಮೆ ಮುರಿದು ಹೋಗ್ಬೋದು.
ನಿಜ. ಆದ್ರೆ ನಮ್ಮ ಈ ನಿಶ್ಚಿತಾರ್ಥ ಇದೆಯಲ್ಲ, ಇದು ಸಾಮಾನ್ಯವಾದದ್ದಲ್ಲ.
ಹೌದು, ಯಾಕಂದ್ರೆ ನಮ್ಮ ಪ್ರತಿಜ್ಞೆ ಇರೋದು ಮನುಷ್ಯರ ಜೊತೆಯಲ್ಲ, ಸಾಕ್ಷಾತ್ ಸೃಷ್ಟಿಕರ್ತನಾದ ಪರಮಾತ್ಮನ ಜೊತೆ.
ಇದು ಆತ್ಮ ಮತ್ತು ಪರಮಾತ್ಮನ ನಡುವಿನ ಒಂದು ಪವಿತ್ರವಾದ ಶಾಶ್ವತವಾದ ಬಂಧನ.
ಈ ನಿಶ್ಚಿತಾರ್ಥವನ್ನ ನಾವು ಯಾವುದೇ ಕಾರಣಕ್ಕೂ ಮುರಿಬಾರ್ದು. ಈ ಸಂಬಂಧದ ಪಾವಿತ್ರ್ಯತೆಯನ್ನ ಸದಾ ಸ್ಮೃತಿಯೇ ಇಟ್ಕೊಂಡ್ರೆ ಬೇರೆ ಯಾವ ಆಕರ್ಷಣೆನೂ ನಮ್ಮನ್ನ ಸೆಳೆಯಕ್ ಸಾಧ್ಯ ಇಲ್ಲ.
ಎರಡನೇ ಅಂಶಕ್ಕೆ ಬರೋಣ, ನೆನಪಿನ ಸ್ಥಿರತೆ. ಬಾಬಾ ಹೇಳ್ತಾರೆ, ನೀವು ನನ್ನ ಮುಂದೆ ಕೂತಿದ್ರೂ ಕೂಡ ನಿಮ್ಮ ಬುದ್ಧಿ ಎಲ್ಲೆಲ್ಲೋ ಓಡ್ತಿರುತ್ತೆ.
ಹೌದು, ಇದು ಎಲ್ಲರ ಅನುಭವ. ಮಿತ್ರ, ಸಂಬಂಧಿಗಳು, ಮನೆಯ ಚಿಂತೆಗಳು ಎಲ್ಲ ನೆನಪಿಗೆ ಬರುತ್ತೆ.
ಈ ಸ್ಥಿತಿಯನ್ನ ದಾಟಿ ಎಲ್ಲದರಿಂದ ಬುದ್ಧಿಯನ್ನ ತೆಗೆದು ಒಬ್ಬ ತಂದೆಯಲ್ಲಿ ಸ್ಥಿರವಾಗಿ ಇಡೋದೇ ನಿಜವಾದ ಯೋಗ.
ಇದಕ್ಕೆ ಗೋಪ ಗೋಪಿಕೆಯರ ಭಕ್ತಿಯನ್ನ ಉದಾಹರಣೆಯಾಗಿ ಹೇಳ್ತಾರೆ. ಅವರು ಕೃಷ್ಣನ ಪ್ರೀತಿಯಲ್ಲಿ ಎಷ್ಟೊಂದು ಮಗ್ನರಾಗಿದ್ರು ಅಂದ್ರೆ ಅವರಿಗೆ ತಮ್ಮ ದೇಹದ ಅರಿವೇ ಇರಲಿಲ್ಲ.
ಅದೇ ಅತೀಂದ್ರಿಯ ಸುಖ.
ಹೌದು, ಅಂದ್ರೆ ಇಂದ್ರಿಯಗಳ ಮೂಲಕ ಸಿಗುವ ಸುಖವನ್ನ ಮೀರಿದ ಆತ್ಮಿಕ ಪ್ರೇಮದಿಂದ ಸಿಗುವ ಆನಂದ. ಆ ಸ್ಥಿತಿಯನ್ನ ತಲುಪುವುದೇ ನಮ್ಮ ಯೋಗದ ಗುರಿ.
ಈಗ ಮೂರನೇ ಅಂಶ, ಧಾರಣೆ ಮತ್ತು ಸೇವೆಯ ನಡುವಿನ ಸಂಬಂಧ.
ಇದು ತುಂಬಾ ಮುಖ್ಯವಾದ್ದು. ಕೆಲವೊಮ್ಮೆ ನಾವು ಜ್ಞಾನವನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿರ್ತೀವಿ, ಆದರೆ ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದು ಕಷ್ಟ ಆಗುತ್ತೆ.
ಹೌದು. ಹಾಗಿದ್ದಾಗ ಧಾರಣೆಯಿಲ್ಲದೆ ಮಾಡುವ ಸೇವೆಗೆ ಶಕ್ತಿ ಇರುತ್ತಾ?
ಖಂಡಿತ ಇರಲ್ಲ. ಧಾರಣೆಯೇ ಸೇವೆಯ ಅಡಿಪಾಯ ಅಲ್ವಾ?
ಕರೆಕ್ಟ್. ಉದಾಹರಣೆಗೆ ನಾವು ಶಾಂತಿಯ ಬಗ್ಗೆ ಭಾಷಣ ಮಾಡಬಹುದು, ಆದರೆ ನಮ್ಮಲ್ಲೇ ಶಾಂತಿ ಇಲ್ಲದಿದ್ದರೆ
ನಮ್ಮ ಮಾತುಗಳಿಗೆ ಶಕ್ತಿ ಇರಲ್ಲ.
ಖಂಡಿತ. ಮೊದಲು ಜ್ಞಾನದ ಮಣಿಗಳನ್ನ ನಾವು ಧಾರಣೆ ಮಾಡಿಕೊಳ್ಬೇಕು. ಆಗ ನಮ್ಮ ಮಾತು, ನಡತೆ, ಮುಖಭಾವವೇ ಒಂದು ಸೇವೆಯಾಗುತ್ತೆ. ಆಗ ನಾವು ಏನು ಮಾತಾಡ್ದಿದ್ರೂ ನಮ್ಮ ಇರುವಿಕೆಯೇ ಬೇರೆಯವರಿಗೆ ಶಾಂತಿ ಕೊಡುತ್ತೆ.
ನಿಜ.
ನಾಲ್ಕನೇ ಅಂಶ, ಸ್ಥೂಲ ಸೇವೆಯ ಮಹತ್ವ. ಸೇವೆ ಅಂದ್ರೆ ಬರೀ ಜ್ಞಾನ ಕೊಡೋದು ಅಂತ ತುಂಬಾ ಜನ ಅಂದ್ಕೋತಾರೆ.
ಹೌದು.
ಆದ್ರೆ ಬಾಬಾ ಸ್ಥೂಲ ಸೇವೆಗೂ ಅಷ್ಟೇ ಮಹತ್ವ ಕೊಡ್ತಾರೆ. ಅಂದ್ರೆ ಸೆಂಟರ್ ಅಥವಾ ಮಧುಬನದಲ್ಲಿ ಪ್ರೀತಿಯಿಂದ ಅಡ್ಗೆ ಮಾಡೋದು, ಸ್ವಚ್ಛತೆ ಮಾಡೋದು, ವ್ಯವಸ್ಥೆಗಳನ್ನ ನೋಡ್ಕೊಳ್ಳೋದು.
ಇವೆಲ್ಲವೂ ಶ್ರೇಷ್ಠ ಸೇವೆಗಳೇ.
ಹೌದು.
ನಿಜ. ಪ್ರೀತಿಯಿಂದ ತಂದೆಯ ನೆನಪಿನಲ್ಲಿ ಮಾಡುವ ಪ್ರತಿಯೊಂದು ಕರ್ಮವೂ ಸೇವೆಯಾಗುತ್ತೆ. ಅಂತಹ ಸೇವೆಯಿಂದ ನಮ್ಮ ಕರ್ಮದ ಖಾತೆ ಜಮಾ ಆಗುತ್ತೆ, ಎಲ್ಲರ ಆಶೀರ್ವಾದನೂ ಸಿಗುತ್ತೆ. ಐದನೇ ಅಂಶ, ದೇಹಾಭಿಮಾನದ ತ್ಯಾಗ ಮತ್ತು ಗೌರವ. ಸೇವೆಯಲ್ಲಿ ನಾನು ಅನ್ನೋ ಭಾವನೆ ಬರೋದು ತುಂಬ ಸಹಜ.
ಹೌದು, ನಾನು ಚೆನ್ನಾಗಿ ಭಾಷಣ ಮಾಡ್ತೀನಿ, ನನ್ನಿಂದಾಗಿ ಈ ಕಾರ್ಯಕ್ರಮ ಚೆನ್ನಾಗಾಯಿತು, ಈ ಯೋಚನೆಗಳು ಬಂದಾಗ ಏನಾಗುತ್ತೆ?
ನಾನು ಅನ್ನೋ ದೇಹಾಭಿಮಾನ ಬಂದ ತಕ್ಷಣ ನಮ್ಮ ಆಧ್ಯಾತ್ಮಿಕ ಪ್ರಗತಿ ನಿಂತು ಹೋಗುತ್ತೆ.
ಬಾಬಾರವರಿಂದ ಸಿಗುವ ಶಕ್ತಿಯ ಪ್ರವಾಹ ನಿಂತ್ಹೋಗುತ್ತೆ. ಅದಕ್ಕೆ ಬಾಬಾ ಹೇಳ್ತಾರೆ, ಯಾವಾಗ್ಲೂ ಹಿರಿಯರಿಗೆ, ನಿಮಿತ್ತ ಆತ್ಮಗಳಿಗೆ ಗೌರವ ಕೊಡಿ.
ಕೆಲವೊಮ್ಮೆ ಚಿಕ್ಕ ಮಕ್ಕಳಲ್ಲೂ ಒಳ್ಳೆ ಸೇವಾ ಭಾವನೆ ಇರಬಹುದು. ಅವರನ್ನ ನೋಡಿಯೂ ನಾವು ಕಲಿಬೇಕು.
ನಿಜ. ವಯಸ್ಸಿಗಿಂತ ಜ್ಞಾನ ಮತ್ತು ಸೇವೆಯ ಉತ್ಸಾಹಕ್ಕೆ ಬಾಬಾ ಹೆಚ್ಚು ಮಹತ್ವ ಕೊಡ್ತಾರೆ.
ಹೌದು.
ಆರನೆಯ ಅಂಶ, ಆತ್ಮದ ಹಂತಗಳು ಮತ್ತು ಹೈಜಂಪ್. ಇದು ತುಂಬಾ ಇಂಟ್ರೆಸ್ಟಿಂಗ್ ವಿಷಯ. ನಮ್ಮ ಆತ್ಮದ ಶಕ್ತಿ ಇದೆಯಲ್ಲ, ಅದೊಂದು ಮೊಬೈಲ್ ಬ್ಯಾಟ್ರಿ ಇದ್ದ ಹಾಗೆ.
ಓ, ಸರಿ.
ಸತ್ಯಯುಗದ ಆರಂಭದಲ್ಲಿ ಅದು 100% ಚಾರ್ಜ್ ಆಗಿತ್ತು. ಆ ಸ್ಥಿತಿಯನ್ನ ಸತೋಪ್ರಧಾನ ಅಂತ ಹೇಳ್ತೀವಿ.
ಆಮೇಲೆ 84 ಜನ್ಮಗಳನ್ನ ದಾಟುತ್ತಾ ಆ ಬ್ಯಾಟ್ರಿ ನಿಧಾನವಾಗಿ ಖಾಲಿಯಾಗ್ತಾ ಬಂತು.
ಹೌದು.
ಮತ್ತು ಈಗ ಕಲಿಯುಗದ ಕೊನೆಯಲ್ಲಿ ಆ ಬ್ಯಾಟ್ರಿ ಪೂರ್ತಿ ಖಾಲಿಯಾಗಿದೆ, 0% ಆಗಿದೆ. ಇದನ್ನೇ ತಮೋಪ್ರಧಾನ ಸ್ಥಿತಿ ಅನ್ನೋದು ಅಲ್ವಾ?
ಹೌದು. ಸಾಮಾನ್ಯವಾಗಿ ಬ್ಯಾಟರಿಯನ್ನ ರೀಚಾರ್ಜ್ ಮಾಡೋಕೆ ಟೈಮ್ ಬೇಕು. ಆದ್ರೆ ಬಾಬಾ ಇಲ್ಲಿ ಹೈಜಂಪ್ ಬಗ್ಗೆ ಮಾತಾಡ್ತಿದ್ದಾರೆ. ಅಂದ್ರೆ ಏನು?
ಅಂದ್ರೆ ಈಗ ನಿಧಾನವಾಗಿ ಚಾರ್ಜ್ ಮಾಡೋ ಸಮಯ ಇಲ್ಲ ನಾವು.
ಕರೆಕ್ಟ್. ಸಾಕ್ಷಾತ್ ಪವರ್ ಹೌಸ್ ಆದ ಪರಮಾತ್ಮನೇ ಬಂದಿದ್ದಾರೆ. ಅವರು ನಮ್ಮ ಆತ್ಮದ ಬ್ಯಾಟರಿಯನ್ನ ನೇರವಾಗಿ ತಮ್ಮ ಜೊತೆ ಕನೆಕ್ಟ್ ಮಾಡಿ ಕ್ಷಣ ಮಾತ್ರದಲ್ಲಿ 0%ಇಂದ 100%ಗೆ ಜಿಗಿಯುವ ವಿದ್ಯೆಯನ್ನ ಕಲಿಸ್ತಿದ್ದಾರೆ.
ವಾವ್, ಇದೇ ಹೈಜಂಪ್.
ಇದಕ್ಕೆ ಬೇಕಾಗಿರೋದು ತೀವ್ರ ಪುರುಷಾರ್ಥ ಮತ್ತು ನಿರಂತರವಾದ ಯೋಗಾಭ್ಯಾಸ.
ಸರಿ. ಏಳನೇ ಅಂಶ, ಜ್ಞಾನದ ಬಿಂದುಗಳನ್ನ ಬರೆಯುವುದು.
ಮುರಳಿ ಕೇಳಿದ್ಮೇಲೆ ಅದನ್ನ ನೆನಪಲ್ಲಿಟ್ಕೊಳ್ಳೋದು ಕೆಲವೊಮ್ಮೆ ಕಷ್ಟ.
ಹೌದು, ಅದಕ್ಕೆ ಬಾಬಾ ಒಂದು ಸುಲಭ ಉಪಾಯ ತಿಳಿಸಿದ್ದಾರೆ.
ಏನದು?
ಮುರಳಿಯ ಮುಖ್ಯ ಅಂಶಗಳನ್ನ ಒಂದು ಸಣ್ಣ ನೋಟ್ಬುಕ್ಕನ್ನಲ್ಲಿ ಬರೆದಿಟ್ಕೊಳ್ಳೋದು. ಇದು ತುಂಬಾ ಒಳ್ಳೆ ಅಭ್ಯಾಸ.
ಯಾಕಂದ್ರೆ ಬರೆಯುವಾಗ ನಮ್ಮ ಗಮನ ಹೆಚ್ಚು ಕೇಂದ್ರೀಕೃತವಾಗಿರುತ್ತೆ.
ಹೌದು, ಮತ್ತೆ ಆ ಜ್ಞಾನದ ಅಂಶಗಳು ಬುದ್ಧಿಯಲ್ಲಿ ಆಳವಾಗಿ ಅಚ್ಚೊತ್ತವೆ. ಆಮೇಲೆ ದಿನವಿಡೀ ಅದನ್ನ ಓದಿ ಮಂಥನ ಮಾಡೋಕೆ, ಸೇವೆಯಲ್ಲಿ ಬಳಸೋಕೆ ತುಂಬಾ ಸಹಾಯ ಆಗತ್ತೆ.
ಖಂಡಿತ.
ಎಂಟನೆಯ ಅಂಶ, ಅಮರ ತಂದೆಯ ಅಮರ ಕಥೆ. ನಾವು ಕೇಳ್ತಿರೋದು ಯಾವುದೇ ಮನುಷ್ಯರು ಬರೆದ ಕಲ್ಪನೆಯ ಕಥೆಯಲ್ಲ.
ಹೌದು, ಇದು ಸ್ವತಃ ಅಮರ ತಂದೆಯಾದ ಶಿವಬಾಬಾ ನಮ್ಮನ್ನು ಅಮರರನ್ನಾಗಿ, ಅಂದ್ರೆ ದೇವತೆಗಳನ್ನಾಗಿ ಮಾಡೋಕೆ ಹೇಳ್ತಿರೋ ಸತ್ಯವಾದ ಕಥೆ.
ಈ ಕಥೆಯನ್ನ ಕೇವಲ ಕೇಳಿದ್ರೆ ಸಾಕಾ, ಅಥವಾ ಅದರ ಸಾರ್ಥಕತೆ ಬೇರೆ ಏನಾದ್ರೂ ಇದೆಯಾ?
ಅದರ ಸಾರ್ಥಕತೆ ಇರೋದು ಕೇಳೋದ್ರಲ್ಲಿ ಮಾತ್ರ ಅಲ್ಲ, ಅದನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಳೋದ್ರಲ್ಲಿ.
ಹೇಗೆ?
ಆ ಅಮರ ತಂದೆಯ ಒಂದೇ ಒಂದು ಶ್ರೇಷ್ಠ ಶ್ರೀಮತ್ವನ್ನ ಪಾಲಿಸಿದರೆ ಸಾಕು. ಮಕ್ಕಳೇ, ನನ್ನೊಬ್ಬನನ್ನೇ ನೆನಪು ಮಾಡಿ ಮತ್ತು ಸಂಪೂರ್ಣ ಪವಿತ್ರರಾಗಿ.
ಇದನ್ನ ಪಾಲಿಸಿದ್ರೆ ನಾವು ಕೂಡ ಅಮರ ಪದವಿಯನ್ನ ಪಡಿತೀವಿ. ಒಂಬತ್ತನೇ ಅಂಶ, ಸೇವೆಯಲ್ಲಿ ಸಮರ್ಪಣೆ. ಬಾಬಾ ಮತ್ತೆ ದಧೀಚಿ ಋಷಿಯ ಉದಾಹರಣೆಯನ್ನ ನೆನ್ಪಿಸ್ತಾರೆ.
ಹೌದು, ಇದರಿಂದ ಸೇವೆಯಲ್ಲಿ ಸಮರ್ಪಣಾಭಾವದ ಮಹತ್ವ ಎಷ್ಟಿದೆ ಅಂತ ಗೊತ್ತಾಗತ್ತೆ. ಆತ್ಮಿಕ ಸೇವೆಯಲ್ಲಿ ಸಂಪೂರ್ಣ ಸಮರ್ಪಣಾಭಾವ ಇರಬೇಕು. ಜ್ಞಾನಧನವನ್ನ ದಾನ ಮಾಡುವವರು ಸದಾ ಖುಷಿಯಲ್ಲಿರ್ತಾರೆ, ಯಾಕಂದ್ರೆ ಅವರು ಕೊಡುವರಾಗಿದ್ದಾರೆ.
ಹೌದು, ಕೊಡುವುದರಲ್ಲಿರುವ ಸುಖ ತೆಗೆದುಕೊಳ್ಳುವುದರಲ್ಲಿ ಇಲ್ಲ. ಜ್ಞಾನವನ್ನ ಹಂಚಿದಷ್ಟು ನಮ್ಮ ಜ್ಞಾನದ ಖಜಾನೆ ಇನ್ನೂ ಹೆಚ್ಚಾಗತ್ತೆ.
ನಮ್ಮ ಖುಷಿಯೂ ಹೆಚ್ಚಾಗತ್ತೆ.
ಮತ್ತು 10ನೆಯ ಅಂಶ, ವಿಜ್ಞಾನ ಮತ್ತು ಸತ್ಯಯುಗ. ಇವತ್ತಿನ ವಿಜ್ಞಾನದ ಆವಿಷ್ಕಾರಗಳನ್ನು ನೋಡಿ ನಮಗೆ ಆಶ್ಚರ್ಯ ಆಗತ್ತೆ.
ಹೌದು.
ಆದ್ರೆ ಬಾಬಾ ಹೇಳ್ತಾರೆ, ಇವೆಲ್ಲವೂ ಸತ್ಯಯುಗದ ದೈವೀ ಸುಖದ ಒಂದು ಸಣ್ಣ ಝಲಕಷ್ಟೇ.
ಅಂದ್ರೆ ಇವತ್ತಿನ ವಿಜ್ಞಾನ ಅಲ್ಲಿ ದೈವಿ ರೂಪದಲ್ಲಿ ನಮಗೆ ಸಿಗುತ್ತೆ ಅಂತನಾ?
ಹೌದು, ಇಲ್ಲಿ ನಾವು ಕಲಿಯುವ ಜ್ಞಾನ ಮತ್ತು ವಿಜ್ಞಾನದ ತತ್ವಗಳು ಅಲ್ಲಿ ನಮಗೆ ಸುಖವನ್ನ ಅನುಭವಿಸೋಕೆ ಸಾಧನೆಗಳಾಗ್ತವೆ.
ಸತ್ಯಯುಗದಲ್ಲಿ ಅರಮನೆಗಳು, ವಿಮಾನಗಳು ಸಂಕಲ್ಪ ಮಾತ್ರದಿಂದ ಕ್ಷಣಾರ್ಧದಲ್ಲಿ ನಿರ್ಮಾಣ ಆಗುತ್ತೆ ಅಂತ ಹೇಳ್ತಾರೆ.
ಹೌದು, ಇಲ್ಲಿನ ಪುರುಷಾರ್ಥ ಅಲ್ಲಿ ಪ್ರಾಪ್ತಿ ಸ್ವರೂಪದಲ್ಲಿ ನಮಗೆ ಸಿಗುತ್ತೆ.
ವಾಹ್! ಈಗ ಧಾರಣೆಗಾಗಿ ಮುಖ್ಯ ಸಾರವನ್ನ ನೋಡೋಣ. ಮೊದಲನೇ ಅಂಶ 1, ಸದಾ ಆತ್ಮಿಕ ಸೇವೆಯಲ್ಲಿ ತತ್ಪರರಾಗಿರಬೇಕಾಗಿದೆ. ಜ್ಞಾನಧನದ ದಾನ ಮಾಡಿ ಖುಷಿಯಲ್ಲಿ ನರ್ತಿಸಬೇಕಾಗಿದೆ. ಸ್ವಯಂ ಧಾರಣೆ ಮಾಡಿ ಅನ್ಯರಿಗೂ ಧಾರಣೆ ಮಾಡಿಸಬೇಕಾಗಿದೆ.
ಇದನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳೋಕೆ ಒಂದು ಸುಲಭ ದಾರಿ ಅಂದ್ರೆ ಪ್ರತಿದಿನ ಕನಿಷ್ಠ ಒಬ್ಬ ಆತ್ಮಕ್ಕಾದ್ರೂ ಜ್ಞಾನದ ಒಂದು ಹೊಸ ಅಂಶವನ್ನ ತಿಳಿಸೋ ಗುರಿ ಇಟ್ಕೊಳ್ಳೋದು. ಎರಡನೇ ಅಂಶ, 2, ತಂದೆಯು ಯಾವ ಜ್ಞಾನದ ಖಜಾನೆಯನ್ನ ಕೊಡುತ್ತಾರೆಯೋ ಅದರಿಂದ ತಮ್ಮ ಜೋಳಿಗೆಯನ್ನು ತುಂಬಿಸಿಕೊಳ್ಳಬೇಕಾಗಿದೆ, ನೋಟ್ಸ್ ಬರೆಯಬೇಕಾಗಿದೆ, ಮತ್ತೆ ಆಯಾ ವಿಷಯದ ಬಗ್ಗೆ ತಿಳಿಸಬೇಕಾಗಿದೆ. ಜ್ಞಾನ ಧನದ ದಾನ ಮಾಡುವ ಉತ್ಸಾಹದಲ್ಲಿರಬೇಕು.
ಇದಕ್ಕಾಗಿ ಪ್ರತಿದಿನ ಮುರಳಿಯಿಂದ ನಮಗೆ ಹೆಚ್ಚು ಇಷ್ಟವಾದ ಒಂದು ಅಂಶವನ್ನ ಒಂದು ಸಣ್ಣ ಪುಸ್ತಕದಲ್ಲಿ ಬರೆದು ಅದರ ಬಗ್ಗೆ ದಿನವಿಡೀ ಮಂಥನ ಮಾಡುವ ಅಭ್ಯಾಸವನ್ನ ರೂಢಿಸಿಕೊಳ್ಳಬಹುದು.
ಖಂಡಿತ. ಇಂದಿನ ವರದಾನ ಹೀಗಿದೆ: ಸತ್ಯತೆಯ ಮಹಾನತೆಯ ಮೂಲಕ ಸದಾ ಖುಷಿಯ ಉಯ್ಯಾಲಿಯಲ್ಲಿ ತೂಗುವಂತಹ ಅಧಿಕಾರಿ ಸ್ವರೂಪ ಭವ.
ಖುಷಿಯ ಉಯ್ಯಾಲೆಯಲ್ಲಿ ತೂಗುವುದು, ಎಷ್ಟು ಸುಂದರವಾದ ಕಲ್ಪನೆ ಇದು!
ಹೌದು.
ಆದರೆ ಜೀವನದಲ್ಲಿ ಸಮಸ್ಯೆಗಳು, ವಿಘ್ನಗಳು ಬಂದಾಗ ಉಯ್ಯಾಲೆಯ ಅನುಭವದ ಬದಲು ಭಯದ ಅನುಭವ ಆಗುತ್ತೆ.
ನಿಜ. ಆಗ ಈ ವರದಾನವನ್ನ ಹೇಗೆ ಸ್ಮೃತಿಯಲ್ಲಿಟ್ಕೊಳ್ಳೋದು?
ಅದಕ್ಕೆ ಸತ್ಯದ ದೋಣಿ ಅಲುಗಾಡಬಹುದು, ಆದರೆ ಮುಳುಗಲು ಸಾಧ್ಯವಿಲ್ಲ ಅನ್ನೋ ಮಾತಿದೆಯಲ್ಲ. ನಾವು ಸತ್ಯ ತಂದೆಯ ಜೊತೆಗಿದ್ರೆ ಯಾವುದೇ ಪರೀಕ್ಷೆಗಳು ನಮ್ಮನ್ನ ಅಲುಗಾಡಿಸಬಹುದೇ ಹೊರತು ಕೆಳಗೆ ಬೀಳಿಸೋಕಾಡಲ್ಲ.
ಬಾಬಾ ಇಲ್ಲಿ ನಮ್ಮ ದೃಷ್ಟಿಕೋನವನ್ನೇ ಬದಲಾಯಿಸೋಕೆ ಹೇಳ್ತಿದ್ದಾರೆ. ವಿಘ್ನಗರನ್ನ ಸಮಸ್ಯೆ ಅಂತ ನೋಡ್ಬೇಡಿ, ಅವುಗಳನ್ನ ಬಾಬಾ ನಮ್ಮನ್ನ ತೂಗುತ್ತಿರುವ ಖುಷಿಯ ಉಯ್ಯಾಲೆ ಅಂತ ಭಾವಿಸಿ.
ವಾವ್! ಅಂದ್ರೆ ವಿಘ್ನಗಳನ್ನ ತರುವ ಆತ್ಮರಿಗೆ ನಾವು ಧನ್ಯವಾದ ಹೇಳಬೇಕಾ?
ಯಾಕಂದ್ರೆ ಅವರು ನಮ್ಮನ್ನ ಬಾಬಾರ ಸಮೀಪಕ್ಕೆ ತಳ್ತಿದ್ದಾರೆ ಅಲ್ವಾ?
ಹೌದು. ಉಯ್ಯಾಲೆ ಎಷ್ಟು ವೇಗವಾಗಿ ತೂಗುತ್ತೋ ನಾವು ಅಷ್ಟು ಎತ್ತರಕ್ಕೆ, ಅಂದ್ರೆ ಬಾಬಾರ ಸಮೀಪಕ್ಕೆ ಹೋಗ್ತೀವಿ. ಇದೊಂದು ಅದ್ಭುತವಾದ ಮನೋಭಾವ.
ಇಂದಿನ ಸ್ಲೋಗನ್: ಸರ್ವಶಕ್ತಿಗಳ ಲೈಟ್ ಜ್ಞಾನ ಸದಾ ಜೊತೆ ಇರಲಿ. ಇದರಿಂದ ಮಾಯೆಯು ಸಮೀಪಕ್ಕೂ ಬರಲು ಸಾಧ್ಯವಿಲ್ಲ.
ಇಲ್ಲಿ ಸರ್ವಶಕ್ತಿಗಳ ಲೈಟ್ ಅಂದ್ರೆ ಬರೀ ಜ್ಞಾನದ ತಿಳುವಳಿಕೆ ಅಲ್ಲ.
ಹೌದು, ಅದು ಸಹನಶೀಲತೆಯ ಶಕ್ತಿಯ ಬೆಳಕು, ಸಮಾಧಾನದ ಶಕ್ತಿಯ ಬೆಳಕು, ಪ್ರೇಮದ ಶಕ್ತಿಯ ಬೆಳಕು, ಆನಂದದ ಶಕ್ತಿಯ ಬೆಳಕು.
ಹೀಗೆ ಅಷ್ಟೂ ಶಕ್ತಿಗಳ ಪ್ರಕಾಶ. ಈ ಬೆಳಕು ನಮ್ಮ ಆತ್ಮದಲ್ಲಿ ಸದಾ ಜಾಗೃತವಾಗಿದ್ರೆ ಏನಾಗುತ್ತೆ?
ಹೇಗೆ ಅಂದ್ರೆ, ಒಂದು ಕೋಣೆಯಲ್ಲಿ ದೀಪ ಉರಿತಿದ್ರೆ ಅಲ್ಲಿ ಕತ್ತಲೆಗೆ ಜಾಗ ಇರಲ್ಲ. ಲೋಭ, ಮೋಹ, ಅಹಂಕಾರ ಅನ್ನೋ ಮಾಯೆಯ ಕತ್ತಲೆ ನಮ್ ಹತ್ರ ಬರೋಕೆ ಧೈರ್ಯ ಮಾಡಲ್ಲ.
ಈ ಬೆಳಕೆ ಮಾಯೆಯ ವಿರುದ್ಧ ನಮ್ಮ ರಕ್ಷಾಕವಚ.
ನಿಖರವಾಗಿ. ಮತ್ತು ಕೊನೆಯದಾಗಿ ಇಂದಿನ ಅವ್ಯಕ್ತ ಸೂಚನೆ: ಏಕತೆ ಮತ್ತು ವಿಶ್ವಾಸದ ಗುಣಲಕ್ಷಣಗಳ ಮೂಲಕ ಸಫಲತಾ ಸಂಪನ್ನರಾಗಿರಿ.
ಒಂದು ಸಂಘಟನೆಯಲ್ಲಿ ಯಶಸ್ಸು ಸಿಗ್ಬೇಕು ಅಂದ್ರೆ ಅಲ್ಲಿ ಏಕತೆ ಮತ್ತು ಪರಸ್ಪರ ವಿಶ್ವಾಸ ಇರೋದು ತುಂಬಾ ಮುಖ್ಯ.
ಹೌದು, ಆದ್ರೆ ನಮ್ಮ ಈಶ್ವರೀಯ ಪರಿವಾರದಲ್ಲಿ ಎಲ್ಲರ ಸಂಸ್ಕಾರಗಳು ಬೇರೆ ಬೇರೆ ಇರುತ್ತೆ. ಆಗ ಏಕತೆಯನ್ನ ಹೇಗೆ ಕಾಪಾಡ್ಕೊಳ್ಳೋದು?
ಅದಕ್ಕೆ ಬಾಬಾ ಸುಲಭ ಉಪಾಯ ತಿಳಿಸ್ತಾರೆ. ಒಬ್ಬರಿಗೊಬ್ಬರ ಅಭಿಪ್ರಾಯಗಳಿಗೆ ಗೌರವ ಕೊಡಿ.
ಎಲ್ಲರ ಮಾತನ್ನು ಹಾಂಜಿ ಅಂತ ಸ್ವೀಕರಿಸಿ ಆಮೇಲೆ ಎಲ್ಲರೂ ಸೇರಿ ಒಂದು ಶ್ರೇಷ್ಠ ನಿರ್ಧಾರಕ್ಕೆ ಬನ್ನಿ.
ಈ ಪರಸ್ಪರ ಗೌರವ ಮತ್ತು ವಿಶ್ವಾಸದ ಬಂಧನವೇ ನಮ್ಮ ಸಂಘಟನೆಯನ್ನ ಬಲಪಡಿಸುತ್ತೆ.
ಇದೇ ತಂದೆಯ ಪ್ರತ್ಯಕ್ಷತೆಯನ್ನ ಮಾಡುತ್ತೆ ಮತ್ತು ಪ್ರತಿಯೊಂದು ಕಾರ್ಯದಲ್ಲೂ ಸಫಲತೆಯನ್ನ ತರುತ್ತೆ.
ತುಂಬಾ ಚೆನ್ನಾಗಿ ಹೇಳಿದ್ರಿ. ಈಗ ನಾವು ಬಾಬಾರವರು ಕೊಟ್ಟಿರುವ ವರದಾನಿ ಸ್ವಮಾನಗಳ ಅಭ್ಯಾಸ ಮಾಡೋಣ.
ನಾನು ಈಶ್ವರನ ಜೊತೆ ನಿಶ್ಚಿತಾರ್ಥ ಮಾಡಿಕೊಂಡಿರುವ ಪರಮ ಸೌಭಾಗ್ಯಶಾಲಿ ಆತ್ಮ.
ನಾನು ಒಬ್ಬ ತಂದೆಯ ನೆನಪಿನಲ್ಲಿ ಸ್ಥಿರವಾಗಿರುವ ಏಕರಸ ಸ್ಥಿತಿಯ ಆತ್ಮ.
ನಾನು ದಧೀಚಿ ಋಷಿಯಂತೆ ಈಶ್ವರೀಯ ಸೇವೆಯಲ್ಲಿ ಮೂಳೆ ಮೂಳೆಗಳನ್ನು ಸವಿಸುವ ತ್ಯಾಗಿ ಆತ್ಮ.
ನಾನು ಜ್ಞಾನ ಖಜಾನೆಯನ್ನು ಧಾರಣೆ ಮಾಡಿ ವಿಶ್ವಕ್ಕೆ ದಾನ ಮಾಡುವ ಮಹಾದಾನಿ ಆತ್ಮ.
ನಾನು ತಮೋಪ್ರಧಾನತೆಯಿಂದ ಸತೋಪ್ರಧಾನತೆಗೆ ಹೈಜಂಪ್ ಮಾಡುವ ತೀವ್ರ ಪುರುಷಾರ್ಥಿ ಆತ್ಮ.
ನಾನು ಸತ್ಯತೆಯ ಮಹಾನತೆಯಿಂದ ಸದಾ ಖುಷಿಯ ಉಯ್ಯಾಲೆಯಲ್ಲಿ ತೂಗುವ ಶ್ರೇಷ್ಠ ಆತ್ಮ.
ನಾನು ಸರ್ವಶಕ್ತಿಗಳ ಲೈಟ್ ಮೂಲಕ ಮಾಯೆಯನ್ನು ದೂರವಿಡುವ ವಿಘ್ನ ವಿನಾಶಕ ಆತ್ಮ.
ನಾನು ಏಕತೆ ಮತ್ತು ವಿಶ್ವಾಸದ ಮೂಲಕ ಸಫಲತೆಯನ್ನು ಪಡೆಯುವ ಸಫಲತಾ ಸ್ವರೂಪ ಆತ್ಮ.
ಅಣ್ಣಂದಿರೆ, ಅಕ್ಕಂದಿರೆ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿ ಆಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸ್ತೇವೆ. ಒಳ್ಳೆಯದು. ಓಂ ಶಾಂತಿ.